ಪ್ರಭಾಸ್ ನಟನೆಯ Kalki two eight nine eight A D ಚಿತ್ರದ ಬಗ್ಗೆ ಅಭಿಮಾನಿಗಳಿಗೆ ಸಾಕಷ್ಟು ನಿರೀಕ್ಷೆ ಇತ್ತು. ನಿನ್ನೆ ತಾನೇ ಸಿನಿಮಾ ರಿಲೀಸ್ ಆಗಿ ಅಭೂತಪೂರ್ವ ಯಶಸ್ಸನ್ನ ಸದ್ಯಕ್ಕೆ ಕಾಣ್ತಾ ಇದೆ. ಒಂದು ದೊಡ್ಡ ಓಪನಿಂಗ್ ಕೂಡ ಪಡ್ಕೊಂಡಿದೆ. ಆದಷ್ಟು ಒಳ್ಳೆಯ ಪ್ರಶಂಸೆ ಕೂಡ ಜನಗಳಿಂದ ವ್ಯಕ್ತ ಆಗ್ತಾನೆ ಇದೆ. ಟಿಕೆಟ್ ಎಲ್ಲ ಸೋಲ್ಡ್ ಔಟ್ ಆಗ್ತಾ ಇದೆ. ಸಿನಿಮಾದ ಪ್ರತಿಯೊಂದು ಪಾತ್ರ ಕೂಡ ಸಿಕ್ಕಾಪಟ್ಟೆ ಗಮನ ಕೂಡ ಸೆಳೀತಾ ಇದೆ. ಜೊತೆಗೆ ಈ ಸಿನಿಮಾದಲ್ಲಿ ಬರುವ ಬುಜ್ಜಿ ಮತ್ತಷ್ಟು ವಿಶೇಷವಾದ ಗಮನವನ್ನ ಈಗಾಗಲೇ ಸೆಳೀತಾ ಇದೆ. ಭೈರವನಿಗೆ ಅಂದ್ರೆ ಪ್ರಭಾಸ್ಗೆ ಎಷ್ಟರ ಮಟ್ಟಿಗೆ ಬುಜ್ಜಿ ಆಪ್ತ, ಪ್ರಭಾಸ್ಗೆ ಎಷ್ಟರ ಮಟ್ಟಿಗೆ ಬುಜ್ಜಿ ಸಹಾಯ ಮಾಡುತ್ತೆ, ಇವೆಲ್ಲವೂ ಕೂಡ ನೋಡಿದ ಜನಗಳು ಬುಜ್ಜಿನ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ ಇದ್ದಾರೆ. ಕಲ್ಕಿ ಸಿನಿಮಾದ ಟ್ರೈಲರ್ ಲಾಂಚ್ ಈವೆಂಟ್ ನಲ್ಲೂ ಕೂಡ ಪ್ರಭಾಸ್ ಬುಜ್ಜಿಯನ್ನ ಪರಿಚಯ ಮಾಡಿಕೊಟ್ಟಿದ್ರು. ಇನ್ನು ಸಿನಿಮಾ ಪ್ರಮೋಷನ್ಗೆ ಬುಜ್ಜಿ ಸಿಕ್ಕಾಪಟ್ಟೆ ಸಪೋರ್ಟ್ ಮಾಡ್ತಾನೆ ಇದೆ. ಬುಜ್ಜಿನ ನೋಡಿದ ಜನಗಳು ಸಿಕ್ಕಾಪಟ್ಟೆ ಇಂಪ್ರೆಸ್ ಆಗ್ತಾ ಇದ್ದಾರೆ. ಯಾವ ರೀತಿಯಾಗಿ ಈ ಬುಜ್ಜಿನ ತಯಾರು ಮಾಡಿದ್ದಾರೆ ಅಂತ ಜನಗಳು ಕೂಡ ತಲೆ ಕೆಡಿಸ್ಕೊಳ್ಳುವಂತಿದೆ ಬುಜ್ಜಿಯ ಆಕರ್ಷಕ ವಿನ್ಯಾಸ. ಈ ಒಂದು ಬುಜ್ಜಿ ಕಾರು ಹಲವು ವಿಶೇಷತೆಗಳನ್ನ ಹೊಂದಿದೆ. ಈ ಕಾರನ್ನು ಭಾರತದ ಸಂಸ್ಥೆ ಮಹೀಂದ್ರಾ ಹಾಗೂ ಜಯಂ ಆಟೋಮೇಟಿವ್ ಸಿದ್ಧಪಡಿಸಿದೆ. ಇದು ಫ್ಯೂಚರ್ ಕಾರ್ ಎನ್ನುವ ಕಾನ್ಸೆಪ್ಟ್ ಅಲ್ಲಿ ಕೂಡ ಸಿದ್ಧಪಡಿಸಲಾಗಿದೆ. ಸಿನಿಮಾದಲ್ಲಿ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಈ ಫೀಚರ್ಸ್ಗಳನ್ನ ಬುಜ್ಜಿ ಹೊಂದಿದೆ ಅಂತ. ಸಾಮಾನ್ಯ ವ್ಯಕ್ತಿಯ ಭುಜಕ್ಕೆ ಈ ಕಾರಿನ ಟೈರ್ ಬರುತ್ತೆ. ಈ ಕಾರಿನ ಉದ್ದ ಸರಿಸುಮಾರು ಆರು ಸಾವಿರದ ಎಪ್ಪತ್ತು ಮಿಲಿಮೀಟರ್, ಈ ಕಾರಿನ ಅಗಲ ಮೂರ್ ಸಾವಿರದ ಮುನ್ನೂರ ಎಂಬತ್ತು ಮಿಲಿಮೀಟರ್ ಹಾಗೂ ಎತ್ತರ ಎರಡ್ ಸಾವಿರದ ನೂರ ಎಂಬತ್ತಾರು ಮಿಲಿಮೀಟರ್ ಇದೆ ಮತ್ತು ಅಂದಾಜು ಆರು ಟನ್ ತೂಕವನ್ನ ಹೊಂದಿದೆ. ಇದು ನೂರ ಇಪ್ಪತ್ತಾರು ಬಿ ಎಚ್ ಪಿ ಮತ್ತು ಒಂಬತ್ತು ಸಾವಿರದ ಎಂಟುನೂರು ಎನ್ ಎಂ ಟಾರ್ಕ್ ಅನ್ನ ಉತ್ಪಾದನೆ ಮಾಡುತ್ತಂತೆ. ಈ ಮೋಟಾರುಗಳಿಂದ ಶಕ್ತಿಯನ್ನ ಹೊಂದಿದ ಗೋಳಾಕಾರದ ಚಕ್ರಕ್ಕೆ ನಿರ್ದೇಶನ ಮಾಡಲಾಗುತ್ತೆ. ವಾಹನವನ್ನ ಮುಂದೂಡುತ್ತದೆ. ಮೋಟಾರ್ಗಳು ಅರವತ್ತೇಳು ಕಿಲೋ ವ್ಯಾಟ್ ಬ್ಯಾಟರಿ ಪ್ಯಾಕ್ನಿಂದ ಶಕ್ತಿಯನ್ನ ಹೊರಹಾಕುತ್ತೆ. ಈ ಕಾರಿನ ವೀಲ್ ಸಾಕಷ್ಟು ಗಮನ ಸೆಳೆದಿದ್ದು ಇದನ್ನ ಸಿಯೇಟ್ ಟೈರ್ಸ್ನವರು ವಿಶೇಷವಾಗಿ ಸಿದ್ಧಪಡಿಸಿದ್ದಾರೆ. ಇದು ಫ್ಯೂಚರ್ ಕಾರ್ ಎನ್ನುವ ರೀತಿಯಲ್ಲಿ ಇದನ್ನ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿ ಇದನ್ನ ಸಿದ್ಧಪಡಿಸಲಾಗಿದೆ. ಸಿನಿಮಾದಲ್ಲಿ ಪ್ರಭಾಸ್ ಅವರೇ ತಮ್ಮ ಕೈಯಾರೆ ಈ ಕಾರನ್ನ ರೆಡಿ ಮಾಡಿದ್ದಾರೆ ಅನ್ನೋ ರೀತಿಯಲ್ಲಿ ತೋರಿಸಲಾಗಿದೆ. ಈ ಕಾರಿನ ಟೈರ್ಗಳು ಎಲ್ಲಾ ದಿಕ್ಕಿನಲ್ಲೂ ಕೂಡ ತಿರುಗುತ್ತೆ. ಇನ್ನು ಈ ಸಿನಿಮಾದ ಪ್ರಚಾರಕ್ಕೆ ನಿರ್ಮಾಪಕರು ದೊಡ್ಡ ಮಟ್ಟದಲ್ಲಿ ಹಣವನ್ನ ಖರ್ಚು ಮಾಡಿದ್ದಾರೆ. ಈ ಕಾರಣಕ್ಕೆ ಪ್ರಚಾರಕ್ಕೂ ಕೂಡ ಈ ಕಾರನ್ನ ಉಪಯೋಗ ಮಾಡಿಕೊಳ್ಳಲಾಗಿದೆ. ಈ ಕಾರು ಹೆಚ್ಚೆಚ್ಚು ಹೈಲೈಟ್ ಆಗ್ಲಿ, ತಂಡಕ್ಕೆ ಸಹಕಾರಿ ಆಗ್ಲಿ ಅಂತ ರಸ್ತೆ ಮೇಲೂ ಕೂಡ ಬಿಡಲಾಗಿದೆ. ಜೊತೆಗೆ ಥಿಯೇಟರ್ಗಳ ಮುಂದೆ ಕೂಡ ಈ ಕಾರನ್ನ ಸದ್ಯಕ್ಕೆ ಇಡಲಾಗಿದೆ. ಇದು ಮೂರು ಚಕ್ರದ ವಾಹನವಾಗಿದ್ದು ಭಾರಿ ಬಲಶಾಲಿಯಾಗಿದೆ. ಈ ಬುಜ್ಜಿ ವಾಹನವನ್ನ ಪ್ರಭಾಸ್ ಸೇರಿದಂತೆ ಚಿತ್ರರಂಗದ ಹಲವರು ಓಡಿಸಿ ಸಿಕ್ಕಾಪಟ್ಟೆ ಖುಷಿಯನ್ನ ಪಟ್ಟಿದ್ದಾರೆ. ಹಾಗೆ ಕುಂದಾಪುರಕ್ಕೂ ಕೂಡ ಬಂದಿತ್ತು ಈ ಕಾರು. ರಿಷಬ್ ಶೆಟ್ಟಿ ಅವರು ಈ ಕಾರನ್ನ ಸ್ವಾಗತ ಕೂಡ ಮಾಡಿದ್ರು. ಮದ್ದಳೆ ಮೇಳದಿಂದ ರಿಷಬ್ ಶೆಟ್ಟಿ ಅವರು ಸ್ವಾಗತವನ್ನ ಮಾಡಿ ವಾಹನದಲ್ಲಿ ಕೂತು ಕೆಲವು ಸುತ್ತನ್ನ ಹಾಕಿದ್ರು. ಜೊತೆಗೆ ರಿಷಬ್ ಬುಜ್ಜಿಯನ್ನ ಓಡಿಸಿ ಸಖತ್ ಥ್ರಿಲ್ ಆದ್ರು. ಟೀಸರ್ನಲ್ಲೇ ಗೊತ್ತಾಗುತ್ತೆ ಬುಜ್ಜಿಯ ಹವಾ ಹೇಗಿದೆ ಅಂತ.
ಬುಜ್ಜಿಯನ್ನ ಡ್ರೈವ್ ಮಾಡಿದ್ದು ಬಹಳ ಒಳ್ಳೆಯ ಅನುಭವ, ಆಲ್ the best Prabhas ಅಂತ ಕೂಡ ರಿಷಬ್ ಶೆಟ್ಟಿ ಅವರು ಸಪೋರ್ಟ್ ಅನ್ನ ಮಾಡಿದ್ರು. ಸಿನಿಮಾದಲ್ಲಿ ಎಲ್ಲ ಪಾತ್ರಗಳಂತೆ ಬುಜ್ಜಿ ಕೂಡ ಮೇನ್ ಹೈಲೈಟ್ ಆಗಿ ಕಾಣಿಸ್ಕೊಳ್ತಾ ಇದೆ. ಬುಜ್ಜಿಯನ್ನ ನೋಡಿದ ಜನಗಳು ಸಿಕ್ಕಾಪಟ್ಟೆ ಇಂಪ್ರೆಸ್ ಕೂಡ ಆಗಿದ್ದಾರೆ. ಹಾಗೆ ಬುಜ್ಜಿ ಬಗ್ಗೆ ಒಂದಷ್ಟು ತಿಳ್ಕೋಬೇಕು, ಬುಜ್ಜಿನ ಕಣ್ಣಾರೆ ನೋಡ್ಬೇಕು ಅಂತ ಒಂದಷ್ಟು ಜನ ಬಯಸ್ತಾನೆ ಇದ್ದಾರೆ. ಬುಜ್ಜಿ ಬಗ್ಗೆ ತಿಳ್ಕೋಬೇಕು ಅನ್ನೋರ್ಗೆ ಈ ಒಂದು ಇನ್ಫಾರ್ಮೇಶನ್.